ವಿಕ್ರಮಾದಿತ್ಯ ಸ್ಮಾರಕ. ವಿಕ್ರಮಾದಿತ್ಯ ಸ್ಮಾರಕ ಈ ಪ್ರತಿಮೆಯು ಪ್ರಸಿದ್ಧ ಮಹಾಕಾಳೇಶ್ವರ ದೇವಾಲಯದ ಬಳಿ ಕ್ಷಿಪ್ರಾ ನದಿಯ ದಡದಲ್ಲಿದೆ. ವಿಗ್ರಹವು ವಿಕ್ರಮಾದಿತ್ಯನು ತನ್ನ ಸಿಂಹಾಸನದ ಮೇಲೆ ಕುಳಿತಿರುವಂತೆ ಚಿತ್ರಿಸಲಾಗಿದೆ. ಸ್ಮಾರಕ ಪ್ರತಿಮೆಯು ಅದ್ಭುತ ಕಲಾಕೃತಿಯಾಗಿದ್ದು 25 ಅಡಿ ಎತ್ತರ ಮತ್ತು 5 ಟನ್ ತೂಕವಿದೆ. ಇದನ್ನು ಹೆಸರಾಂತ ಶಿಲ್ಪಿ ವಾಸುದೇವ್ ಕಾಮತ್ ರಚಿಸಿದ್ದಾರೆ. 1994ರಲ್ಲಿ ಭಾರತದ ರಾಷ್ಟ್ರಪತಿ ಶಂಕರ್ ದಯಾಳ್ ಶರ್ಮಾ ಅನಾವರಣಗೊಳಿಸಿದರು. ಕ್ಷಿಪ್ರಾ ನದಿಯ ಪ್ರಶಾಂತ ಮತ್ತು ಸುಂದರವಾದ ಪ್ರದೇಶದ ಮಧ್ಯೆ ಇರುವ ಈ ಪ್ರತಿಮೆ ಅತ್ಯಂತ ಮನೋಹರವಾಗಿ ಕಾಣುತ್ತದೆ. ವಿಕ್ರಮಾದಿತ್ಯ ಸ್ಮಾರಕವು ಉಜ್ಜಯಿನಿಗೆ ಭೇಟಿ ಕೊಡುವ ಪ್ರತಿಯೊಬ್ಬರೂ ನೋಡಲೇಬೇಕು. ಇದು ಇತಿಹಾಸ, ಪುರಾಣ ಮತ್ತು ಕಲೆಯ ವಿಶಿಷ್ಟ ಮಿಶ್ರಣವನ್ನು ಒಳಗೊಂಡಿದೆ. ಈ ಪ್ರತಿಮೆಯು ವಿಕ್ರಮ್ ಕೀರ್ತಿ ಮಂದಿರ ಎಂಬ ಸುಂದರವಾದ ಉದ್ಯಾನವನದಲ್ಲಿದೆ. ಉದ್ಯಾನವನವು ರಾಜ ವಿಕ್ರಮಾದಿತ್ಯನ ಜೀವನ ಮತ್ತು ಸಮಯಗಳಿಗೆ ಮೀಸಲಾಗಿರುವ ವಸ್ತು ಸಂಗ್ರಹಾಲಯವನ್ನು ಸಹ ಹೊಂದಿದೆ. ವಸ್ತು ಸಂಗ್ರಹಾಲಯವು ರಾಜನ ಆಳ್ವಿಕೆಗೆ ಸಂಬಂಧಿಸಿದಂತೆ ಕಲಾಕೃತಿಗಳು, ನಾಣ್ಯಗಳು, ಹಸ್ತ ಪ್ರತಿಮೆಗಳು ಒಳಗೊಂಡಿದೆ. Vikramaditya the great ಪ್ರಾಚೀನ ಭಾರತದ ಪೌರಾಣಿಕ ಚಕ್ರವರ್ತಿಯಾಗಿದ್ದು, ಅವರು 1ನೇ ಶತಮಾನದ ಸಮಯದಲ್ಲಿ ಮಧ್ಯಪ್ರದೇಶದ ಉಜ್ಜಯಿನಿ ಪ್ರದೇಶವನ್ನು ಆಳಿದರು. ಭಾರತದ ಪುರಾಣ ಮತ್ತು ಜಾನಪದದಲ್ಲಿ ಬುದ್ಧಿವಂತಿಕೆ, ನ್ಯಾಯ ಮತ್ತು ಧರ್ಮದ ಸಂಕೇತವಾಗಿ ಅವರನ್ನು ಗೌರವಿಸಲಾಗುತ್ತದೆ. ಅವರ ಪರಂಪರೆಯನ್ನು ಗೌರವಿಸಲು ಉಜ್ಜಯಿನಿ ನಗರದಲ್ಲಿ ಅವರ ಗೌರವಾರ್ಥವಾಗಿ ಭವ್ಯವಾದ ಸ್ಮಾರಕ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ವಿಕ್ರಮಾದಿತ್ಯ ಸ್ಮಾರಕದ ಬಳಿ ಇರುವ ಇತರ ಸ್ಥಳಗಳು: ಮಹಾಕಾಳೇಶ್ವರ ದೇವಾಲಯ, ಕಾಲ.